ಸಿದ್ದನಕೊಳ್ಳದ ಸಿದ್ದಪ್ಪಜ್ಜನ ಜಾತ್ರೆಯಲ್ಲಿ ನಟಿ ಭಾರತಿ ವಿಷ್ಣುವರ್ಧನ್ಗೆ ಸಿದ್ಧಶ್ರೀ ರಾಷ್ಟ್ರೀಯ ಪ್ರಶಸ್ತಿ ಮತ್ತು ಹಿರಿಯ ರಂಗಕಲಾವಿದೆ ಮಾಲತಿ ಸುಧೀರ್ಗೆ ಸಿದ್ಧಶ್ರೀ ರಾಜ್ಯ ಪ್ರಶಸ್ತಿ ಪ್ರದಾನಗೊಳಿಸಲಾಯಿತು. ಈ ಜಾತ್ರಾ ಮಹೋತ್ಸವ ಜನವರಿ 14ರಿಂದ 16, 2026ರವರೆಗೆ ಬಾಗಲಕೋಟ್ ಜಿಲ್ಲೆಯ ಸಿದ್ದನಕೊಳ್ಳದಲ್ಲಿ ನಡೆಸಲಾಯಿತು. ಅದರಲ್ಲಿ ಸಿದ್ಧಶ್ರೀ ರಾಷ್ಟ್ರೀಯ ಉತ್ಸವ ಮತ್ತು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಸೇರಿತ್ತು. ಜನವರಿ 15ರಂದು ಸಿದ್ದನಕೊಳ್ಳದ ಧರ್ಮಾಧಿಕಾರಿ ಶಿವಕುಮಾರ ಸ್ವಾಮೀಜಿ ಅವರು, ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ ಅವರು ಸೇರಿದಂತೆ ಗಣ್ಯಾತಿಗಣ್ಯರು ಭಾರತಿ ವಿಷ್ಣುವರ್ಧನ್ ಮತ್ತು ಮಾಲತಿ ಸುಧೀರ್ ಅವರನ್ನು ಗೌರವಿಸಿ ಪ್ರಶಸ್ತಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಸಿದ್ದನಕೊಳ್ಳದ ಮಠದ ಭಕ್ತರು, ಇತರ ಕಲಾವಿದರು ಮತ್ತು ಸ್ಥಳೀಯ ಗಣ್ಯರು ಉಪಸ್ಥಿತರಿದ್ದರು.
ಅಚ್ಚಳಿಯದೆ ಉಳಿದವರು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹೆಮ್ಮೆಯ ಭಾರತಿ ವಿಷ್ಣುವರ್ಧನ್ ನಮಗೆ. Once again congratulation madam. Siddhashree ರಾಷ್ಟ್ರೀಯ ಪ್ರಶಸ್ತಿಗೆ ಭಾಜನರಾಗಿದ್ದಕ್ಕಾಗಿ ಅನೇಕ ಅನಂತ ಅನಂತ ಧನ್ಯವಾದಗಳು.
ಪ್ರಶಸ್ತಿಯು 50,000 ನಗದುಗಳನ್ನು ಹೊಂದಿರುತ್ತದೆ. ಅದರ ಜೊತೆಗೆ TDA ಸೇರಿ 1 ಲಕ್ಷ ರೂಪಾಯಿಗಳನ್ನು ನಾವು ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಅದು ಯಾರ್ದಪ್ಪ ಅಂದ್ರೆ ನಿಮ್ಮ ದುಡ್ಡು, ನಾವು ನಿಮ್ಮ ದುಡ್ಡನ್ನು ನಾವು ಕೊಡೋದು. ಚಪ್ಪಾಳೆ ಹೊಡ್ರಿ ಎಲ್ಲರೂ. ನೀವು ಇದನ್ನ ಪ್ರಶಸ್ತಿ ಅನೌನ್ಸ್ ಮಾಡಿದವ್ರು, ನಾನಲ್ಲ. ನನ್ನ ಮಠದ ಭಕ್ತರು ಇವ್ರಿಗೆ ಕೊಡ್ರಿ ಅಂತ ಅನೌನ್ಸ್ ಮಾಡಿದ್ದಕ್ಕೆ ನಾವು ಮಾಡಿದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತೇಳಿ ಈ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ.
ಒಂದು ಚಪ್ಪಾಳೆ ಬರಲಿ. ಸಿದ್ಧಶ್ರೀ ರಾಜ್ಯ ಪ್ರಶಸ್ತಿ 2026ಕ್ಕೆ ಮಾಲತಿ ಸುಧೀರ್ ಅವರು ಭಾಜನರಾಗಿದ್ದು, ಆ ಪ್ರಶಸ್ತಿಯನ್ನ ಸ್ವೀಕರಿಸ್ತಾ ಇದ್ದಾರೆ ವೇದಿಕೆ ಮೇಲೆ.
ಏ, ತಡ್ರಿ ಒಂದ್ ನಿಮಿಷ. ಮೆಡಲ್ ಎಲ್ಲೈತಿ ಅದು? ಕೊಡ್ರಿ ಮೆಡಲ್. ಅದಲ್ಲ, ಒಳಗೆ ಹಾಕೋದು ಲಗೇಜಾ? ಓಕೆ ಓಕೆ, ಕೊಡ್ರಿ ಕೊಡ್ರಿ. ಹಾಕಮ್ಮ, ಹಾಕ. ಇಳಕಲ್ ಸಾರಿಯನ್ನು ಕೂಡ ಕೊಡ್ತಾ ಇದ್ದೀವಿ.
ನಮ್ಮ ಮಠದ ಒಂದು ಪರಂಪರೆ ಏನಂದ್ರೆ, ಯಾರ ಪ್ರಶಸ್ತಿ ಪುರಸ್ಕೃತರಿರ್ತಾರೆ ಹೆಣ್ಮಕ್ಳು, ಅವ್ರಿಗೆ ಇಳಕಲ್ ಸಾರಿ ಕೊಡುವಂತ ಪರಂಪರೆ ಇದೆ. ಆ ಪರಂಪರೆಯನ್ನ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇಳಕಲ್ ಸಾರಿ ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರುವಂತ ಒಂದು ಸಾರಿ. ನಮ್ಮ ಸೂಡಿ ಬ್ರದರ್ಸ್ ಅಂತ ಒಂದು ಅವ್ರದ್ದು ಅಂಗಡಿ ಇದೆ. ಪ್ರತಿ ವರ್ಷ ಅವರು 2 ಸೀರೆಗಳನ್ನ ಸ್ಪಾನ್ಸರ್.
ಏನ್ ಮಾತಾಡಬೇಕು ಅಂತ ಗೊತ್ತಿಲ್ಲ ನನಗೆ. ಮನಸ್ಸು ತುಂಬಿ ಬಂದಾಗ ಮಾತುಗಳು ಬರಲ್ಲ. ಶಿವಕುಮಾರ ಸ್ವಾಮಿಗಳು ಹೇಳ್ತಿದ್ರು, ಈ ಸ್ಟೇಜ್ ಮೇಲೆ ಬಂದ್ರೆ ಮಾತುಗಳು ತಾನಾಗೆ ಬರುತ್ತೆ ಅಂತ. ನಾನು ಪ್ರಯತ್ನ ಪಡ್ತಿದ್ದೀನಿ, ಬರ್ತಿಲ್ವಲ್ಲ ಸ್ವಾಮಿಗಳೇ. ನಿಮ್ಮನ್ನೆಲ್ಲ ನೋಡಿ ಎಷ್ಟು ಸಂತೋಷ ಆಗ್ತಿದೆ ಅಂದ್ರೆ, ಇಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಶಿವಕುಮಾರ ಸ್ವಾಮಿಗಳಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇಂಥ ಒಂದು ಸಂದರ್ಭದಲ್ಲಿ ನಾವು ಬರ್ದೇ ಹೋದ್ರೆ ನಿಮ್ಮನ್ನೆಲ್ಲ ನೋಡೋ ಒಂದು ಅವಕಾಶ ನಮಗೆ ಸಿಗಲ್ಲ. ಶಿವಕುಮಾರ ಸ್ವಾಮೀಜಿಗಳಿಗೆ ಕಲಾವಿದರ ಮೇಲೆ, ಕಲೆ ಬಗ್ಗೆ ಎಷ್ಟು ಪ್ರೀತಿ ಇದೆ ಅನ್ನೋದನ್ನ ಇವತ್ತು ಅವ್ರಿಗೆ ನಾ ಕೇಳಿದೆ, ಅವರಿಗೆ ಆಕ್ಸಿಡೆಂಟ್ ಆಗಿದೆ, ತೊಂದರೆ ಆಗಿದೆ ಅಂತ. ಅಂಥದ್ರಲ್ಲೂ ಇಂಥ ಒಂದು ಜಾತ್ರೆ ಸಮಾರಂಭನ ಮಾಡ್ತಿದ್ದಾರೆ ಅಂದರೆ ಆ ದೇವರ ಪ್ರೇರಣೆ ಇಲ್ಲದೆ ಯಾವುದೂ ನಡೆಯಲ್ಲ. ಆ ದೇವರ ಆಶೀರ್ವಾದ ನಮ್ಮೆಲ್ರಿಗೂ ಇದೆ. ಆ ಒಂದು ಶಕ್ತಿನೇ ಶಿವಕುಮಾರ ಸ್ವಾಮೀಜಿಯವರು.
ಭಾಷಣ ಮಾಡ್ಲಾ, ಡೈಲಾಗ್ ಹೇಳ, ನೀವೇ ನಿರ್ಣಯ ತಗೊಳ್ಳಿ.
ಪೊಲೀಸ್ ಬಾ ಅಂದ್ರೆ ಈ ಪೊಲೀಸ್ ಬಂದ ಮಗ ಎಂತ ಪೊಲೀಸ್ ಲೇ, ನಿಮ್ಗೆ ಯಾರು ಹೆದರ್ತಾರಲೇ ನೀನ್ ನೋಡಿದ್ರ? ಬಾಗ್ಲೇ ಅಲ್ಲಿ ಯಾಕೆ ಸಿಟ್ಟು ಹೊಡ್ತೀಯ? ನೀನ್ ನಡಕ್ ಹಾಸ್ಪಿಟಲ್ ಇರ್ತಾವ ನಮ್ಮ ಒಂದೊಂದಾಗ. ಬಾ ಹೋ ಬಾ ಎತ್ತಾಗ ಹಿಂಗ್ ಹೋಗ್ಲೇ. ಆ ಒರಿಜಿನಲ್ ಇನ್ಸ್ಪೆಕ್ಟರ್ ಎದೆ ಹೊಡ್ಕೊಂಡ್ ಸಾತಾರ ಮತ್ತೆ. ಅದಕ್ಕೆ ಹಂಗ ಕಾಮಿಡಿ ಇರೋದ ಒಟ್ಟ.
ಎಲ್ಲಿ ಕಾಮಿಡಿ ಇರೋದಿಲ್ವೋ ಅಲ್ಲಿ ಜನ ನಗೋದಿಲ್ಲ, ಎಲ್ಲಿ ಜನ ನಗೋದಿಲ್ವೋ ಅಲ್ಲಿ ಆರೋಗ್ಯ ಇರೋದಿಲ್ಲ ಅಂತ ಹೇಳ್ತಾರೆ. ಹಂಗೆ ನಮ್ಮ ಸಿದ್ಧಗೊಳ್ಳ ಮಠದ ಸ್ವಾಮಿಗಳು ಎಷ್ಟು ನಗಿಸ್ತಾರೆ ಅಂದ್ರೆ, ನಾನು ಸ್ವಾಮಿನೇ ಅಲ್ಲ, ನಾನು ನಿಮ್ಮವನು, ನಾನು ನಿಮ್ಮವನು, ನಾನು ನಿಮ್ಮವನು ಅಂತ ಹೇಳ್ತಾರೆ. ಸೊ ಅವರ ಒಂದು ದೊಡ್ಡ ಹಿರಿತನ, ದೊಡ್ಡತನ ಇದೆಲ್ಲ ನನಗೆ ಬಹಳ ಇಷ್ಟ ಆಗುತ್ತೆ. ನಾನು ಅವ್ರ ಫ್ಯಾನ್ ಆಗಿದ್ದೀನಿ.
ವೇದಿಕೆ ಮೇಲೆ ಉಪಸ್ಥಿತರಾಗಿರುವಂತಹ ಆದರಣೀಯ ಮುಖ್ಯ ಶಾಸಕರೇ ಹಾಗೂ ಇವತ್ತು ಸಿದ್ದನಕೊಳ್ಳಕ್ಕೆ ಬಂದಿರುವಂತಹ ಭಾರತಿಯಮ್ಮ ಅವರ ಕುಟುಂಬದವರೇ, ಕಲೆಯನ್ನ ಬೆಳೆಸಬೇಕು, ಕಲೆಯನ್ನ ಉಳಿಸ್ಬೇಕು, ಕಲಾವಿದರನ್ನ ಪೂಜಿಸ್ಬೇಕು, ಅವರಿಗೆ ಆಶೀರ್ವಾದ ಮಾಡಬೇಕು ಅಂತ ಬಂದ ಇಲ್ಲಿ ಎಲ್ಲರೂ ಕಲಾಭಿಮಾನಿಗಳಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಇಷ್ಟು ದೂರ ಸ್ವಾಮಿಗಳು ನಮ್ಮನ್ನು ಕರೆಸಿ ಸನ್ಮಾನ ಮಾಡಿದ್ದಾರೆ. ಅವರಿಗೆ ಯಾವ ರೀತಿ ಕೃತಜ್ಞತೆ ಹೇಳಬೇಕು, ಯಾವ ರೀತಿ ನಾವು ಅವರಿಗೆ ಏನ್ ಹೇಳ್ಬೇಕು ಅಂತ ಮಾತುಗಳೇ ಒಂದೊಂದ್ಸರಿ ಬರೋದಿಲ್ಲ. ಸೊ ಗುರುಗಳೇ, ಸದಾ ನಿಮ್ಮ ಆಶೀರ್ವಾದ ನಮಗಿರ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಅವ್ರ ಆಶೀರ್ವಾದಕ್ಕಿಂತ ಅವ್ರು ಬೈತಾ ಇರ್ತಾರಲ್ಲ, ಅದು ಬಹಳ ಖುಷಿ ಆಗುತ್ತೆ. ಏಕೆಂದ್ರೆ ಅಂಬರೀಷಣ್ಣ ಯಾರಾದ್ರೂ ಅವ್ರ ಹಳ್ಳಿ ಕಡೆಯಿಂದ, ಮಂಡ್ಯ ಕಡೆಯಿಂದ ಬಂದವರು, ಏನಣ್ಣ ನಾನು ಬಂದಿದ್ದೀನಿ ಅಂತಂದ್ರು, ಇರ್ಲಿ ಹೇಳೋ ಅಂತ, ಅಯ್ಯೋ ಅಂಬರೀಷಣ್ಣ ಬೇಕ್ರಿ ನಮಗೆ, ಏಯ್ ನನ್ ಮಗನೇ ನಾನೇ ಅಂಬರೀಷ್ ಅಂತ, ಹಾ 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 ನೀವೇ ಅಂಬರೀಷ್ ನೀವೇ ಅಂಬರೀಷ್ ಅಂತ ಮಾತಾಡ್ತಿದ್ರು. ಅವ್ರಿಗೆ ಬೈದ್ರೇನೆ ಜನಗಳಿಗೆ ಅಂಬರೀಷ್ ಅಣ್ಣ ಅಂತಿದ್ರು. ಹಾಗೆ ನಮ್ಮ ಮಠದ ಸ್ವಾಮಿಗಳು ಬೈದ್ರೇನೆ ಅವ್ರ ಆಶೀರ್ವಾದ ಅಂತ ನೀವೆಲ್ಲ ತಿಳ್ಕೊಂಡಿದ್ದೀರಿ ಅಂತ ನಾನು ಹೆಮ್ಮೆ ಪಡ್ತೀನಿ. ನಾನು ಕೂಡ ಹೆಮ್ಮೆ ಪಡ್ತೀನಿ. ಅವ್ರು ಬೈತಾ ಇದ್ರೆ ನಂಗೆ ಭಾರಿ ಖುಷಿ ಆಗುತ್ತೆ. ಮುಂದಿನ ವರ್ಷ ಸಾಧ್ಯ ಆದ್ರೆ ತರುಣ್ ಸುಧೀರ್ ಇಲ್ಲಿ ಬರುವಂತ ಆಶೀರ್ವಾದ ಮಾಡ್ಲಿ ಅಂತ ಕೇಳ್ಕೊಳ್ತೀನಿ. ತರುಣ್ ಸುಧೀರ್ ಸೋನಲ್ಲು ಇಬ್ರು ಬರ್ಲಿ, ಇಬ್ರು ಬರ್ಲಿ, ಗುರುಗಳ ಆಶೀರ್ವಾದ ಪಡೀಲಿ. ಸುಧೀರ್ ಅವರ ಸಿಂಧೂರ ಲಕ್ಷ್ಮಣ ನಾಟಕದೊಂದು ಡೈಲಾಗ್ ಹೇಳಿ ಮಾತು ಮುಗಿಸ್ತೀನಿ. ಅದು ಎಷ್ಟು ಇಷ್ಟ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಲಕ್ಷ್ಮಣ ಬ್ರಿಟಿಷ್ ಗೌರ್ಮೆಂಟ್ನವರು ಜೈಲಿಗೆ ಕರ್ಕೊಂಡು ಹೋಗ್ತಾರೆ. ಅವ್ರ ತಂಗಿನ ದೇವದಾಸಿ ಮಾಡ್ಬೇಕು ಅಂತ ನಿರ್ಣಯ ಮಾಡ್ತಾರೆ. ಆಗ ಆ ತಾಯಿಯ ಹೃದಯದಲ್ಲಿ ಗೊಂದಲ ಹೇಗಾಗುತ್ತೆ, ಮಗನ ಹ್ಯಾಂಗ್ ಮಾಡ್ತಾರೆ, ಮಗಳನ್ನ ದೇವದಾಸಿ ಮಾಡ್ತಾರೆ ಅಂದಾಗ ಆ ತಾಯಿ ಹೆಂಗೆ ನೋವು ಪಡ್ತಾಳೆ ಅನ್ನೋದನ್ನ ಸುಧೀರ್ ಅವರು ಲಕ್ಷ್ಮಣ ಪಾಠ ಮಾಡುವಾಗ ನಾನು ಅವ್ರ ತಾಯಿ ಪಾಠ ಮಾಡ್ತಾ ಇದ್ದೆ. ಸೊ ಅದರದ್ದೇ ಒಂದು ಡೈಲಾಗ್ ಹೇಳ್ತೀನಿ. ಅಯ್ಯೋ ದೇವರೇ, ಯಾವ ಜನ್ಮದಲ್ಲಿ ತಾಯಿ ಮಕ್ಕಳನ್ನು ಅಗಲಿಸಿದ್ದೇನೆಂದು ಈ ಜನ್ಮದಲ್ಲಿ ನನಗಿಂತ ಹೀನ ಸ್ಥಿತಿಯನ್ನು ತಂದೊಡ್ಡಿದೆ. ಹುಟ್ಟಿದಾಗಿನಿಂದಲೂ ಕಷ್ಟ ಕಣ್ಣೀರುಗಳು ಸಾಲು ಸವಾಲುಗಳನ್ನು ಎದುರಿಸುತ್ತಾ ಬಂದ ನಮ್ಮಂತ ಕೆಳವರ್ಗದ ಜನರಿಗೆ ದೇವರಿಟ್ಟ ಬಳುವಳಿ ನ್ಯಾಯ ನೀತಿ ಧರ್ಮ ಅಂತ ಹೋರಾಡುತ್ತಿರೋ ನನ್ನ ಮಗ ಬ್ರಿಟಿಷರ ಕಣ್ಣಲ್ಲಿ ಅಪರಾಧಿಯೇ? ನನ್ನ ಮಗಳ ರೂಪ ಯೌವನ ಸ್ಮಶಾನಕ್ಕೆ ಹೊರಟ ಶವದ ಸಿಂಗಾರಿನ ಹೂವಿನಂತೆ ಆಹುತಿಯಾಗುವುದನ್ನ ಕಂಡು ನಾನು ಸುಮ್ಮನಿರಬೇಕೇ? ಇಲ್ಲ, ಇಲ್ಲ, ಇದನ್ನು ಎದುರಿಸಲೇಬೇಕು, ಇದನ್ನು ಎದುರಿಸಲೇಬೇಕೆಂದು ಧೀರ ನಿರ್ಧಾರ ಕೈಗೊಂಡ ನನ್ನ ಮಗ ನನಗಂದ ಮಾತು, ಹೌದು ಲಕ್ಷ್ಮಣ, ನಿನ್ನ ಧೀರ ನಿರ್ಧಾರಕ್ಕೆ ಗೆಲುವಾಗಲಿ. ನನ್ನವರ ಉಸಿರು ಒಂದಾಗಿ ಈ ಭೂಮಿ ಮೊಸಳೆಯಾಗಿ ಅಗ್ನಿ ಪರ್ವತ ಸಿಡಿಯಲಿ, ಹೋರಾಟ ನಡೆಯಲಿ, ಪ್ರಸಂಗವಿದ್ದರೆ ರಕ್ತ ಕೂಡ ಹರಿಯಲಿ. ಸತ್ಯಕ್ಕೆ, ನ್ಯಾಯಕ್ಕೆ, ಧರ್ಮಕ್ಕೆ ಗೆಲುವಾಗಲಿ ಲಕ್ಷ್ಮಣ.
ಅದ್ಭುತ ಹೋದ ಅವನು. ಸಾಕ್ಷಾತ್ ಸುಧೀರ್ನ ಬಂದಂಗ ಆತಂತೇಳಿ ನಮ್ಮ ಶಾಸಕರು ಹೇಳಕತ್ತಾರ ಅಲ್ಲಿ. ನಿಜವಾಗ್ಲೂ ಬಹಳ ಖುಷಿ ಆಯ್ತು.